Welcome back to my YouTube channel. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ನಾನು ಏನ್ ಹೇಳ್ಬೇಕು ಅನ್ಕೊಂಡಿದೀನಿ ಅಂದ್ರೆ, ಈಗಿನ ಕಾಲ್ನಾಗ ಹೆಂಡತಿದ ತಾಯಿದರ್ ಇರ್ತಾರಲ್ಲ, ಅವ್ರಿಗ್ ಒಂದೆರಡ್ ಮಾತ್ ಹೇಳಕ್ ಇಷ್ಟ ಪಡ್ತೀನಿ. ಯಾಕಂದ್ರ ನಾನು ಅಷ್ಟೇನ್ ದೊಡ್ಡವಳಲ್ಲ ಅವ್ರಿಗ್ ಬುದ್ಧಿ ಹೇಳ್ಬೇಕಾದ್ರ. ಬಟ್ ಏನೋ ಈಗಿನ ಕಾಲ್ನಾಗ ನಮ್ಮ ಅಣ್ಣತಮ್ಮರು ನೋವು ಪಟ್ಟಿರೋದಾಗ್ಲಿ, ಅನ್ಭವ್ಸಿದ್ರಾಗ್ಲಿ, ಯಾ ಅಣ್ತಂಬ್ರು ಅನ್ಭವಿಸ್ಬಾರ್ದು, ಯಾ ಹೆಂಡತಿನೂ ತನ್ ಗಂಡಗ್ ಬಿಟ್ಟಿ ದೂರ ಹೋಗ್ಬಾರ್ದು ಅಂತ ಒಂದ್ ಇಂಟೆನ್ಷನ್ ಲಿಂತ ಈ ಒಂದ್ ಎರಡ್ ಮಾತು ಅವ್ರ ನನ್ ತಾಯಿ ಅನ್ಕೊಂಡೆ ಹೇಳ್ತಿದ್ದೀನಿ. ಯಾಕಂದ್ರೆ ನಾಳೆ ನಮ್ಮ ಮನೆಯಲ್ಲೂ ಅಣ್ಣ ತಮ್ಮರಿದ್ದಾರೆ, ನಮ್ಮ ಅತ್ತಿಗೆನೂ ಇದ್ದಾರೆ. ಸೊ ನಾಳೆ ನಮ್ಮ ಅತ್ತಿಗೆನು ಯಾವ್ದೋ ಒಂದು ಡಿಸಿಷನ್ ತಗೊಂಡಿ ಮೂರನೇ ವ್ಯಕ್ತಿ ಮಾತ್ ಕೇಳಿ ಲೈಫ್ ಹಾಳ್ ಮಾಡ್ಕೋಬಾರ್ದು ಅಂತ ಒಂದ್ ಸಣ್ಣ ಸಂದೇಶ ಹೇಳ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ, ಪ್ರತಿಯೊಂದು ತಾಯಿಗೂ ಕೈ ಮುಗಿದು ಕೇಳ್ತೀನಿ. ನಾನ್ ಇದನ್ನು ಒಪ್ಕೋತೀನಿ, ಯಾ ತಾಯಿನೂ ತನ್ನ ಮಕ್ಳಿಗೆ ಜೀವನ ಹಾಳ್ ಮಾಡಲ್ಲ ಅಂತಾನೂ ಹೇಳ್ತೀರಾ, ಅದು ನಿಜಾನೂ ಅದ. ಆದ್ರೂ ಕೆಲವರು ಅರ್ಥ ಮಾಡ್ಕೊಂಡು ಅಥವಾ ಅಪಾರ್ಥ ಮಾಡ್ಕೊಂಡು ಮಕ್ಳ ಜೀವನ ತಿಳಿದೋ ತಿಳಿಲಾರ್ದೆ ತಾನೇ ತಪ್ಪು ಮಾಡ್ತಾರ, ತಾನೇ ಹಾಳ್ ಮಾಡ್ತಾರ. ಏನಪ್ಪಾ ಅಂದ್ರೆ, ಇವಾಗ ಗಂಡ ಸಪೋಸ್ ಒಂದ್ ಏನಾದ್ರೂ ಕೈ ಮಾಡ್ದ, ಅಥವಾ ನೀನ್ ಇದು ಮಾಡ್ಬೇಡ, ನೀನ್ ಹಿಂಗೆ ಇರು, ನಮ್ ಮನೇಲಿ ನೀನ್ ಹಿಂಗೆ ಬದುಕು, ನನ್ ತಾಯಿ ಮಾತ್ ಕೇಳು, ನಂಗ್ ಸ್ವಲ್ಪ ಅರ್ಥ ಮಾಡ್ಕೋ, ಏನೋ ಒಂದ್ ಅವ್ನ್ ಹೆಂಡತಿ ಅಂದ್ ಅಧಿಕಾರ ಮೇಲೆ ಒಂದ್ ಎರಡ್ ಮಾತ್ ಹೇಳ್ದ ಅಂದ್ರೆ ಅವಳು ಅದೇ ದೊಡ್ಡದ್ ಮಾಡ್ಕೊಂಡು ಜೀವನಾನೇ ಒಂದ್ ಇದು ಆಯ್ತು ಅನ್ಕೊಂಡು ತಾಯಿಗ್ ಫೋನ್ ಮಾಡಿ, ನನ್ ಗಂಡ ಈ ತರ ಮಾಡ್ತಾ ಇದ್ದಾನೆ, ನನ್ಗ್ ಏನ್ ಮಾಡ್ಬೇಕು ನಂಗ್ ಗೊತ್ತಾಗ್ತಿಲ್ಲ, ನಂಗ್ ಇರೋಕ್ ಆಗ್ತಿಲ್ಲ, ನಾನ್ ಇರಲ್ಲ, ನಂಗ್ ಬೇಕು ಆಗಿಲ್ಲ, ನನ್ ಜೀವನಾನೇ ಬೇಡ, ಆ ತರ ಎಲ್ಲಾ ಹೇಳ್ಬಿಟ್ಟು ಅವಳು ಏನ್ ಮಾಡ್ಕೋತಾಳ ಅಂದ್ರೆ ತನ್ ಜೀವನ ತಾನೇ ಹಾಳ್ ಮಾಡ್ಕೋತಾಳ. ಬಟ್ ಅವಳಿಗೆ ಅದು ಅರ್ಥ ಆಗಲ್ಲ. ಅವಳಿಗೆ ಒಂದೇನ್ ಅನ್ಸದ್ ಗೊತ್ತು, ನನಗ್ ನನ್ ತಾಯಿ ಸಪೋರ್ಟ್ ಇದ್ದಾರೆ, ನಾನ್ ಏನೆಲ್ಲಾ ಮಾಡ್ಬೋದು, ನನಗ ಕೊನೆ ತನಕ ನನಗ ಆಗೋದು ನನ್ ತಂದೆ ತಾಯಿನೇ, ನಮ್ಮ ಅಣ್ಣ ತಮ್ಮರೇ ಅಂತ ಒಂದ್ ದೊಡ್ಡ ಭ್ರಮೆಯಲ್ಲಿ ಬದುಕ್ತಾಳ. ಸೊ ಅಂತವಳಿಗ ನಾನ್ ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ನಾನ್ ಇದು ಹೇಳ್ತಾ ಇಲ್ಲ ತಾಯಿ ಮಾತ್ ಕೇಳ್ಬೇಡಿ ಅಂತ. ತಾಯಿ ಮಾತ್ ಕೇಳಿ, ಬಟ್ ಎಲ್ಲಾನು ಕೇಳೋದಿಲ್ಲ. ಯಾಕಂದ್ರೆ ಇದು ನಿಮ್ ಜೀವನ ಅದ, ನಿಮ್ ಲೈಫ್ ಅದ, ನೀವ್ ಅರ್ಥ ಮಾಡ್ಕೋಬೇಕು. ಕೊನೆ ತನಕ ಆಗೋದು ಗಂಡನೇ ಹೊರತು ತಂದೆ ತಾಯಿ ಆಗಲ್ಲ. ಕಷ್ಟಕ್ ಮಾತ್ರ ತಂದೆ ತಾಯಿ ಇರ್ತಾರ ಹೊರತು ಜೀವನ ಪೂರ್ತಿ ತಂದೆ ತಾಯಿ ಇರಲ್ಲ. ಅದ್ರಾಗೂ ಆ ತಾಯಿ ಅಂದ್ರೆ ಹೇಳ್ತೀನಿ, ನಿಮ್ ಮಕ್ಕಳಿಗೆ ಸ್ವಲ್ಪ ಹುಷಾರಿಲ್ಲ, ತಪ್ಪು ಸರಿನೋ ಏನೋ ಒಂದ್ ವೇಳೆ ತಿಳಿದಿಲ್ಲ ಅಂದ್ರ ತಿದ್ದಿ ಬುದ್ಧಿ ಹೇಳ್ಸಿ ಅರ್ಥ ಮಾಡಿಸಿ. ಅದು ಬಿಟ್ಟು ನಿನಗ್ ನಾನ್ ನೋಡ್ಕೋತೀನಿ, ನಿನ್ ಗಂಡನೇ ಬೇಡ, ಯಾಕಂದ್ರ ನಿನ್ ಸಂಸಾರ ಹೆಂಗದಲ್ಲ, ನನ್ ಗಂಡ ನನ್ ಮಕ್ಳು ನನ್ ಮಗಳು ಚೆನ್ನಾಗಿರ್ಬೇಕು ಅಂತ ಏನೋ ಒಂದ್ ಡಿಸಿಷನ್ ಮಾಡ್ತಿದ್ದಿಲ್ಲ, ಅದು ಡಿಸಿಷನ್ ಒಳ್ಳೇದಾಗಿರ್ಬೇಕು, ನಿನ್ ಮಗ್ಳಿಗ್ ಜೀವನಕ್ಕೊಂದ್ ಆಧಾರ ಆಗ್ಬೇಕು ಹೊರ್ತು ನಿನ್ ಡಿಸಿಷನ್ ಮಗ್ಳ ಜೀವನ ಹಾಳಾಗ್ಬಾರ್ದು. ಅದು ಬಿಟ್ಟು ನೀ ಗಂಡನಿಗ್ ಬಿಟ್ಟು ಬಾ, ನಿಮ್ ಅತ್ತಿಗ್ ನೋಡ್ಕೋಬೇಡ, ನೀನ್ ಕೆಲ್ಸ ಮಾಡ್ಬೇಡ, ನೀನು ನಿನ್ಗೆ ಹೆಂಗ್ ಬದುಕ್ಬೇಕು ಹಂಗೆ ಬದುಕು. ಯಾಕಂದ್ರೆ ಇದು ನಿನ್ ಜೀವನ, ನಾಳೆಗ್ ನಾನ್ ನೋಡ್ಕೋತೀನಿ, ನಿಮ್ ತಮ್ಮ ಇದ್ದಾನೆ, ಅಣ್ಣ ಇದ್ದಾನೆ. ಈ ಲೈಫ್ ಈಗಿನ ಪ್ರಪಂಚದಾಗಂತೂ ಇಲ್ಲಿ ಯಾರಿಗ್ ಯಾರು ಆಗಲ್ಲ. ಯಾಕಂದ್ರ ಸ್ವಂತ ತಮ್ಮನೇ ನಮ್ದ್ ಹಿಡ್ಕೊಂಡೆ ನಮ್ಮನೇಲಿ ಇದ್ದಾರೆ. ನಾವ್ ದುಡಿಯೋ ಗಂಟ, ನಾವ್ ಕರೆಕ್ಟ್ ಆಗಿರೋ ಗಂಟ ಯಾ ಅಣ್ಣ ತಮ್ಮರು ಬಿ ಸಪೋರ್ಟ್ ಮಾಡಲ್ಲ, ನೆನ್ಪಿಟ್ಕೊಳ್ಳಿ. ಟೈಮ ಹಿಂಗ್ ಬರುತ್ತೆ ಕಿ ಎಂತವ್ರನ್ನ ದೂರ ಮಾಡುತ್ತೆ. ಹಾಗಂತ ನಿಮ್ ಮಗ್ಳಿಗ್ ಒಳ್ಳೇದನ್ನೇ ಕಲ್ಸಿ ಹೊರತು ಯಾವತ್ತು ಗಂಡಗ್ ಬಿಟ್ಟು ಬದುಕು, ನೀನ್ ಅದು ಕೆಲ್ಸ ಮಾಡ್ಬೇಡ, ಹಿಂಗ್ ಮಾಡ್ಬೇಡ. ಯಾಕಂದ್ರ ನೀನು ಒಂದ್ ಹೆಣ್ಣು, ನಾಳೆಗ್ ನೀನ್ ಸತ್ರೆ ನೀನ್ ಕೂಡ ಪ್ರೀತಿನೇ ನಿನ್ ಮಕ್ಳು ಕೊಡಲ್ಲ, ವಿಚಾರ ಮಾಡ್ರಿ. ಹಾಗಂತ ನಾ ಎಲ್ಲರ ತಂದೆ ತಾಯಿಗೆ ಹೇಳಕ್ ಇಷ್ಟ ಪಡ್ತೀನಿ. ಲೈಫ್ ಅದ, ಜೀವನ ಅದ, ಅರ್ಥ ಮಾಡ್ಕೊಳ್ಳಿ, ಮಕ್ಳಿಗ್ ಒಳ್ಳೆ ರೀತಿನ ಕಲ್ಸ್ರಿ. ಯಾಕಂದ್ರ ನಿಮ್ಗ ಗೊತ್ತದ, ಒಂದ್ ಹೆಣ್ಣಿಗ್ ನಿಜವಾಗ್ಲೂ ಬೆಲೆ ಎಲ್ ಸಿಗುತ್ತೆ ಅಂದ್ರ ಗಂಡನ್ ಮನ್ಯಾಗದ. ಆಲ್ರೆಡಿ ನಮ್ಮಂತ ಹೆಣ್ಮಕ್ಳಿಗೆ ಎಷ್ಟೋ ಜನ ಹೆಂಗ್ ಬೇಕ್ ಹಂಗ್ ಮಾತಾಡ್ತಾರ. ನಾವ್ ಗಂಡನ್ ಜೊತೆ ನಿಯತ್ತಾಗಿದ್ರು ನರ್ತೆಗಟ್ಟವಳು, ಇವಳು ಕೈಲಾರ್ದವಳು, ಇವ್ಳು ಅವನ್ ಜೊತೆ ಇದ್ದಾಳೆ, ಇವನ್ ಜೊತೆ ಇದ್ದಾಳೆ ಅಂತ ನಮಗ್ ಆಲ್ರೆಡಿ ತುಂಬಾ ಹೆಸರಿಟ್ಟು ಹಾಳ್ ಮಾಡ್ಯಾರ ಹೆಣ್ಮಕ್ಳಿಗೆ. ಅದ್ರಾಗ ನೀವ್ ತಾಯಿ ಅಂದ್ರ ನಿಮ್ಗ ಆಯ್ತು ಅಂದ್ರ ಮಕ್ಳಿಗೆ ಎರಡ್ ಚಪ್ಲಿ ಲೆಟ್ಟ ಹೊಡಿದಿನ ತಿದ್ದಿ ಬುದ್ಧಿ ಹೇಳಿಸಿ ಅವ್ಳ ಜಾಗ ಎಲ್ಲದ ಅಲ್ಲಿ ತಂದ್ ಬಿಡಿಸಿ. ಅದು ಬಿಟ್ಟು ಒಳ್ಳೆ ನೀವ್ ಎದಕ್ ಸಪೋರ್ಟ್ ಮಾಡ್ತಿರಲ್ಲ ಗೊತ್ತಿಲ್ಲ, ಒಳ್ಳೇದಕ್ಕಂತೂ ಸಪೋರ್ಟ್ ಮಾಡಿ. ಯಾಕಂದ್ರ ನಿಮ್ ಮನೇಲಿ ಬಿ ಗಂಡ್ ಮಕ್ಳಾರ, ನಿಮ್ಗ ಒಂದ್ ಆಸೆ ಇರ್ತದ್ಲ, ನನ್ ಮಗ ಸೊಸೆ ಹಿಂಗ್ ಬದುಕ್ಬೇಕು, ಹಿಂಗ್ ಇರ್ಬೇಕು ಅಂತ. ಸೊ ಅದೇ ತರನು ಆ ತಂದೆ ತಾಯಿಗೂ ಒಂದ್ ಆಸೆ ಇರುತ್ತೆ, ನನ್ ಮಗ ನನ್ ಮಗಳು ನನ್ ಜೀವನ ಚೆನ್ನಾಗಿರ್ಬೇಕು ಅಂತ. ಸುಮ್ನೆ ಎದಕ್ ಬೇಕ್ರಿ ಇದು ಜಗಳ? ನಾ ಒಂದ್ ಕ್ವಶನ್ ಕೇಳ್ತೀನಿ, ಮಗಳಿಗ್ ಮನ್ಯಾಗ ಇಟ್ಕೊಂಡ್ ನೀವ್ ಏನ್ ಗಳಿಸ್ತೀರಾ, ಏನ್ ಪಡ್ಕೋತೀರಾ ಅದು ಹೇಳಿ. ಅಲ್ಲಿ ಮಗು ಜೀವನನು ಹಾಳ, ಮಗು ಜೀವನನು ಹಾಳ, ಮೊಮ್ಮಕ್ಳು ಇರ್ತಾರ ಅವ್ರ ಜೀವನನು ಹಾಳ. ನಾಳೆಗ್ ನಾಕ್ ಜನ ಮಾತಾಡೋರ್ ಏನಂತಾರೆ, ಏ ಇವಳಿಗೇನು ಅವ್ರ ತಂದೆ ತಾಯಿ ಮನ್ಯಾಗ ತಂದ್ ಇಟ್ಕೊಂಡ್ರು, ಅವ್ರಿಗೂ ಅಷ್ಟೇ ಬೇಕೇನೋ. ಸುಮ್ನೆ ಯಾಕ ಯಾರ್ ಎಲ್ಲಿ ಹೇಳ್ತಿಲ್ಲ. ಇವತ್ ನಾನ್ ಮಾತಾಡ್ತಾ ಇದ್ದೀನಿ ಅಂದ್ರೆ ನಾಳೆ ನಾನು ಬದುಕ್ತೀನಿ ಇಲ್ಲೋ ನನ್ಗೆ ಗೊತ್ತಿಲ್ಲ. ಅಂತದ್ರಲ್ಲಿ ಈ ದ್ವೇಷ, ಕೋಪ, ಗಂಡಗ್ ಬಿಟ್ ಬರೋದು, ನಿಂಗ ಗಂಡ ಬೇಡ, ನಿನ್ ಹಳೆಯ ಬೇಡ, ಹಳೆಯ ಖರಾಬ, ಅವ್ನ ಎಲ್ಲಾ ದುಡ್ಡು ಖರ್ಚ ಮಾಡ್ರು ಒಳ್ಳೆ ಹಳೆ, ದುಡ್ಡು ಖರ್ಚ ಮಾಡಿಲ್ಲ, ಚೆನ್ನಾಗ್ ನೋಡ್ಕೊಂಡಿಲ್ಲ ಅಂದ್ರ ಅವ್ನು ಒಳ್ಳೆ ಹಳೆ ಅಲ್ಲ, ಯಾಕಂದ್ರ ಅವನು ಕೆಟ್ಟ, ಅವನು ಹೊಡಿತಾನೆ. ಯಾಕ್ ಹೊಡಿಬಾರ್ದು? ಅವನು ಒಂದ್ ರೈಟ್ಸ್ ಇದ, ಅರ್ಥ ಮಾಡಿಸಿ, ಹಿಂಗದಪ್ಪ, ಹಿಂಗ್ ಹಿಂಗದ, ಹಿಂಗ್ ಮಾಡಕ್ ಹೋಗ್ಬೇಡ, ಇದು ಒಳ್ಳೇದಲ್ಲ ಅಂತ ಮಗುನ್ ತರ ಟ್ರೀಟ್ ಮಾಡಿ, ಅವನು ಒಳ್ಳೆ ಬುದ್ಧಿ ಕಲಿತಾನ. ಅದು ಬಿಟ್ಟು ಇಲ್ಲ ಎಲ್ಲ ಸುಳ್ಳು ಹೇಳಿ, ಸಾರಿ, ಕೇಸ್ ಹಾಕೋದು, ಹೊಡ್ಸೋದು, ಬಡ್ಸೋದು, ಇದಕ್ ಜೀವನಕ್ ಅರ್ಥ ಇಲ್ಲ ನೋಡ್ರಪ್ಪ. ನಂಗ್ ತಿಳಿದಿದ್ ನಾ ಹೇಳ್ತಾ ಇದ್ದೀನಿ. ಸೊ ನಂದೇನ ಎರಡ್ ಮಾತಲ್ಲಿ ತಪ್ಪಿದ್ರೆ ಕ್ಷಮೆ ಇರ್ಲಿ. ತಮ್ದ್ಯಾರ ನೀವ್ ಯಾವತ್ತೂ ನಿಮ್ ನಂಬಿಕೆ ಕಳ್ಕೊಕ್ ಹೋಗ್ಬೇಡಿ. ಯಾಕಂದ್ರೆ ನಮ್ ಲೈಫ್ ನಲ್ಲಿ ನಮ್ಗ್ ಏನ್ ಆಗಿಲ್ಲ ಅಂದ್ರು ನಮ್ ಕರ್ಮ ನಮ್ ಜೊತೆ ಇರ್ತದ. ಇಷ್ಟ್ ಹೇಳಕ್ ಇಷ್ಟ ಪಡ್ತೀನಿ. ಆ ತಾಯಂದ್ರ ಅರ್ಥ ಮಾಡ್ಕೊಂಡಿದ್ರೆ ಮಗಳ ಜೀವನ ನಿಜವಾಗ್ಲೂ ಬಂಗಾರ. ಸೊ ನೆಕ್ಸ್ಟ್ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇನ್ನು ಯಾವ ತರ ವಿಡಿಯೋ ಮಾಡ್ಬೇಕು ಅಂತ ಹೇಳಿ ಪಕ್ಕಾ ಮಾಡ್ತೀನಿ.